ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಸುವೇಗದ ಇದು ರೇನ್ಬೋದ ಎಲ್ಲ ಪಾಠಗಳ ಸೊಲ್ಯೂಷನ್ಗಳನ್ನು ಹಾಕಿದ್ದೇವೆ. ಅದೇ ರೀತಿ ಏಳನೇ ಯೂನಿಟ್ ಯಾವುದಿದೆ, ಟ್ರೀಸ್, ಅದು ಕೂಡ ಹಾಕಿದ್ದೀವಿ. ಸೊ ಇದು ರೇನ್ಬೋ ಬುಕ್ನ ಕೊನೆಯ ಪಾಠ, ಪಾರ್ಟ್ 1ನಲ್ಲಿ ಮೈಕ್ರೋ ಟೆಸ್ಟ್ 5 ಅಂತ ಇದೆ ಅಲ್ವಾ. ಸೊ ಏನಿದೆ ಅಂತ ನೋಡೋಣ. ಅದಕ್ಕೋಸ್ಕರ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ನಾವು ಪಾರ್ಟ್ 2 ಕೂಡ ಹಾಕ್ತೀವಿ. ಫಸ್ಟ್ ಒನ್ ಏನಿದೆ, arrange the following words in alphabetic order ಅಂತ ಇದೆ, ಆಯ್ತಾ. School, book, class, duster, eraser, ink pot, gate. Okay, so ನಾವು ಇದನ್ನ ABCDE ಫ್ಲೋನಲ್ಲಿ ಇವುಗಳನ್ನು ರಿಅರೇಂಜ್ ಮಾಡಬೇಕು, ಆಯ್ತಾ. ಮೊದಲೇನು ಬರುತ್ತೆ, book, class, duster, eraser, gate, ink pot, school. Second one A ಏನಿದೆ, fill in the missing letters to make meaningful words ಅಂತ ಇದೆ, ಆಯ್ತಾ. ಫಸ್ಟ್ ಒನ್ ಏನ್ ಬರುತ್ತೆ, ಬುಕ್ ಬರುತ್ತೆ. ಅಲ್ಲೋ ಇದು ಬರುತ್ತೆ, ಬಟ್ ನೀವು ಲುಕ್ ಅಂತ ಮಾಡ್ಬೋದು, ಟುಕ್ ಅಂತ ಮಾಡ್ಬೋದು, ಅದು ಬರುತ್ತೆ. Second one nose, third one pen, fourth one lion, fifth one pump. Okay, so ಅದಾದ್ಮೇಲೆ ಬಿ ಏನಿದೆ ನೋಡೋಣ. ಬಿ ಏನಿದೆ, match and join two words to make a compound word ಅಂತ ಇದೆ. ಪೋಸ್ಟ್ ಮಾಸ್ಟರ್ ಅಂದ್ರೆ ಈ ಪೋಸ್ಟ್ನ ಈ ಮಾಸ್ಟರ್ ಜೊತೆ ಕೂಡ್ಸಿದ್ರೆ ಪೋಸ್ಟ್ ಮಾಸ್ಟರ್. ಡೌನ್ ಸ್ಟೇರ್ಸ್ ಐತಲ್ವಾ. ಅದೇ ರೀತಿ police man, police man, foot path, foot path ಐತಲ್ವಾ. So ಇದು ಕಂಪೌಂಡ್ ವರ್ಡ್ಸ್ ಅಂತ ಹೇಳ್ಬೋದು. ಸಿ ನೋಡಿ ಏನಿದೆ, give the past tense form of the following verbs using D or ED ಅಂತ ಇದೆ. First one book, booked. Second one leave, leaved. Third one laugh, laugher. Fourth one close, closed. Fifth one jump, jumped. Sixth one cook, cooked. ಆಯ್ತಲ್ವಾ. ಸೊ ಅದೇ ರೀತಿ ಇನ್ನು ಡಿ ಏನಿದೆ ನೋಡೋಣ. Fill in the blanks with rhyming words that start from given letter. First one ಏನು ಕೊಟ್ಟಿದ್ದಾರೆ, ಹುಕ್ ಕೊಟ್ಟಿದ್ದಾರೆ. ರೈಮಿಂಗ್ ವರ್ಡ್ಸ್ನ ನಾವು ಬರಿಬೇಕು. First one book, hook, hook, book, took, look. Second one fun, gun, run, bun. Third one deep, beep, keep, peep. Fourth one hear, fear, tear, gear. Fifth one loan, bone, cone, tone. So ಇವು ರೈಮಿಂಗ್ ವರ್ಡ್ಸು, ಆಯ್ತಲ್ವಾ. ಸೊ ಇಲ್ಲಿಗೆ ನಿಮ್ಮ ರೇನ್ಬೋ ಏನ್ ಮೊದಲನೇ ಮೊದಲನೇ ಪಾರ್ಟ್ ಇತ್ತಲ್ಲ, ಅದು ಇಲ್ಲಿಗೆ ಮುಕ್ತಾಯವಾಯಿತು, ಆಯ್ತಲ್ವಾ? ಸೊ ಅದೇ ರೀತಿ ನಾವು ಪಾರ್ಟ್ 2 ಕೂಡ ಹಾಕ್ತೀವಿ. ಅದಕ್ಕೋಸ್ಕರ ನೀವೇನು ಮಾಡ್ಕೊಳ್ಳಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ ಸಬ್ಸ್ಕ್ರೈಬ್ ಯಾಕೆ ಮಾಡ್ಕೊಳ್ಬೇಕಂದ್ರೆ ನಾವು ಹಾಕೋ ಸೆಕೆಂಡ್ ಪಾರ್ಟ್ ಇದೆ ಅಲ್ವಾ, ಅದು ಎಲ್ಲರಿಗಿಂತ ಮುಂಚೆ ನಿಮ್ಗೆ ತಲುಪುತ್ತೆ. ನೀವು ಎಲ್ಲರಿಗಿಂತ ಮುಂಚೆ ನೋಡಿ ಒಳ್ಳೆಯ ಮಾರ್ಕ್ಸ್ಗಳನ್ನು ಕೂಡ ತಗೊಳ್ಬಹುದು. ಸೊ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, SHARE ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ SHARE ಮಾಡಿ ಮರೀದೆ. ಸೊ ನಾವು ಮತ್ತೆ ಮುಂದಿನ ಕ್ಲಾಸಲ್ಲಿ ಸಿಗೋಣ.